ಛೇ ಛೇ ಛೇ, ದುಡಿಕಿಲ್ಲ, ದುಃಖ ಬಡಿಕಿಲ್ಲ, ಏನು ಮಾಡಕಪ್ಪ? ಬಾ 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 ಬಾ, ಬಿಸಿಲ ಕಾಲ ಸೂಕ್ಷ್ಮ ಆಗ್ಬಿಟ್ಟೈತಿ. ಯಾರು ಒಂದು ಹತ್ತು ಪೈಸೆ ಬೀಡಿ ಸೇದಕ್ಕೆ ಸರಿ ಗತಿ ಇಲ್ಲ. ಛೇ, ಏನು ಮಾಡ್ಬೇಕಪ್ಪ? ಥೂ, ಈ ಕಾಲದಾಗ ನಾವು ಭೂಮಿಗೆ ಭಾರ ಆಗ್ಬಿಟ್ಬಿಟ್ವಿ.
ಅವನವನ ಕುಂತ್ರ ನಿಂತ್ರ ಏನು ಬರೀ ಖಾಲಿ ಖಾಲಿ ಆಗ್ಬಿಡ ಜೀವನ ಕಡೆ. ಮನೆಗೆ ಹೋಗ್ತೀವಿ, ಹೆಂಡ್ರ ಮಕ್ಳು ಕಾಟ, ದುಡಿಬೇಕಿಲ್ಲ ನೀವು, ಏನು ಮಾಡೋಕಿಲ್ಲ ನೀವು. ಯಾರು ನಮ್ಗೆ ಯಾರು ಕೊಡ್ತಾರೋ ಮಾರಾಯ? ಪೇಮೆಂಟ್ ಬೇಕು ನಮಗೆ, ಕೆಲಸ ಇರಬಾರ್ದು. ಆರಾಮ್ ಕುಂತ್ಕೊಂಡು ಕಾಲ ಮ್ಯಾಗಲ್ಲ ಕುತ್ಕೊಂಡು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ದುಡಿಬೇಕು ಅಂತ ಯಾವ ಕೆಲಸ ಅದಾವನ್ರಿ? ಯಾವೇ ಇಲ್ಲ. ಸುಮ್ಮನೆ ಮಾಡಿ ಮಾಡಿ ಮೈಕೈ ಯಾಕೆ ದಣ್ಕೋಬೇಕು, ಹಿಂಗೆ ಹೋಗಬಹುದು ಕತೆ. ಅಪ್ಪ ಬಿಡಿಸಿದ ಹಾಲು ಬರೈತಿ, ಅವ್ನು ಸ್ವಲ್ಪ ಮಟಾಶಿ ಮಾಡಿ ಹೆಂಗೆ ಮಾಡಮ್ಮ ಏನು ವಿಚಾರ ಮಾಡ್ಬೇಕಲ್ಲ. ಹಾಂ, ಈಗ ಬರೋದೊಂದು ಜಾತ್ರೆ ಐತಿ ನಮ್ಮ ಊರಾಗ, ದುರ್ಗಮ್ಮನ ಜಾತ್ರೆಗೆ ಒಂದು ಮಸ್ತ್ ನಾಟಕ ಹಾಕ್ಸ್ಬಿಡ್ತೀನಿ. ಆ ನಾಟಕದಾಗ ಕಲಾವಿದ್ರ ಕಡೆ ಪಟ್ಟಿ ಎತ್ಕೊಳದ, ನಾಲ್ಕು ಸಾವಿರ ರೂಪಾಯಿ ಕೊಡಲಿ, ಮೂರು ಸಾವಿರ ರೂಪಾಯಿ ಕೊಡಲಿ, ಎರಡು ಸಾವಿರ ರೂಪಾಯಿ ಕೊಡಲಿ, ಎತ್ತಿ ಅವನವನು ಅದ್ರಾಗ ಸ್ವಲ್ಪ ಬಡ್ಕೊಂಡ್ ತಿಂದು ಆರಾಮ ಒಂದು ಎರಡು ತಿಂಗಳ ಮಸ್ತ್ ಇದ್ರಾತು. ಅಂಥವು ಯಾವಾರ ಕುರಿ ಪರಿ ಮತ್ತು ಬಲಿ ಬೀಳ್ತಾವನು. ಇಲ್ಲಿ ಯಾರೋ ಒಬ್ಬ ಹೋದಾನ, ಇವನ್ ಸ್ಕೆಚ್ ಹಾಕಂತಡಿ, ಏನ್ರ ಒಂದು ಕೆಲಸ ಆಗ್ಬೋದು. ಆ ಇದೇ ನಮಸ್ಕಾರ ರೀ.
ಯಪ್ಪ ಬಂದು ನೋಡಪ್ಪ, ಕಾಡಿ ಸುಳ ಮಗ. ಕುಂತ್ರ ಕುಂತಿ ಯಾಕ, ನಿಂತ್ರ ನಿಂತಿ ಯಾಕ, ಬಿಸಿಲ ರಗಡೈತಿ. ನನಗ ಬೀಡಿ ಸೇದಕ್ಕೆ ಒಂದು ಪೈಸೆ ರೊಕ್ಕಿಲ್ಲ. ಕಿರಿ ಕಿರಿ ಮಾಡ್ಕೊತ ಬಂದ್ಬಿಡ್ತಾರೆ ಯಾರ್ಯಾರ ಯಾರ್ಯಾರ, ರಗಡ ಆಗ್ಬಿಡೈತಿ.
ಏನು ಗೌಡ್ರು ಕುಂತಿರಲ್ರಿ?
ಎದ್ದಿ ನೋಡಪ್ಪ, ಏನು ಮಾಡ್ಬೇಕೀಗ?
ಇಲ್ಲ ರೀ ಗೌಡ್ರ, ಆರಾಮ ನೀವು ಯಾಕೆ ಸಿಟ್ಟು ಹೇಳ್ತೀರಿ? ಇಲ್ಲ, ನಮ್ಮ ಊರ್ ಜಾತ್ರೆಗೆ ಒಂದು ನಾಟಕ ಹಾಕ್ಬೇಕಿತ್ತ, ಯಾರೊಬ್ರು ಪೇಪಟಿಗೆ ಬರ್ತಾರ ನೋಡೋ ಮರ, ಒಂದು ನಾಟಕ ಹಾಕ್ಸಮ್ಮ ಕಡೆ.
ನಾನು ಅದಿನಲ್ರಿ, ಏನು ದೊಡ್ಡಗದ?
ಹೌದಾ?
ಅಯ್ಯೋ,
ನೀವು ಯಾವಾಗ ಕಲ್ತು ಬಂದ್ರಿ?
ನೀವು ತಾಲೀಮರ ನೋಡ್ರಿ, ನೋಡಿ ಕೇಳಿ ನನಗೆ ಅಡ್ವಾನ್ಸ್ ಕೊಡ್ರಿ ಆತ.
ಹಾ ಆಯ್ತಾಯ್ತು ನೋಡು, ನಾ ಇವತ್ತು ಸಾಯಂಕಾಲ ಬರ್ತೀನಿ ರೀ.
ಏ
ನಮ್ಮ ನಾಟಕ ಇಡ್ಸಿದ್ರಪ್ಪ ಅಂದ್ರೆ ರೊಕ್ಕ ಕೊಡವ ನಾನು.
ನೀವು ತಾಲೀಮ್ ನೋಡ್ರಿ, ಅಡ್ವಾನ್ಸ್ ರೊಕ್ಕ ತಾಲೀಮ್ ನೋಡಿ ಪಾಸ ರೊಕ್ಕ ಕೊಡ್ರಿ.
ಈಗ ಒಂದು ಕೆಲಸ ಮಾಡಮ್ಮ, ಈಗ ರೊಕ್ಕ ನಾವು ಹಾಕೋದು ಬೇಡ, ನೀವು ಹಾಕೋದು ಬೇಡ, ಕಲಾವಿದ ಕಡೆ ಎಲ್ಲ ರೊಕ್ಕ ಹಾಕ್ಸಮ್ಮ, ಎರಡು ಎರಡು ಮೂರು ಮೂರು ಸಾವಿರ ಹಾಕ್ಸಮ್ಮ.
ಆಯ್ತು ರೀ, ಚಲೋ ಆತಲ್ರಿ.
ಒಟ್ಟು ಜಾತ್ರೆ ಚಲೋ ಆಗ್ಲಪ್ಪ, ನಾಟಕ ಚಲೋ ಆಗಲಿ.
ಏ ಚಲೋ ಆತ್ರಿ, ಬೆಸ್ಟ್ ಆಗತ್ತೆ, ಚಲೋ ಆಗತ್ತೆ ರೀ, ನಾಟಕ ಬೆಸ್ಟ್ ಆಗತ್ತೆ ರೀ.
ಹಾಂ, ನಮ್ಮ ಊರಿಗೆ ಬೇಕಾದ್ ಮಾಡ್ತೀನಿ ನಾನು.
ಏ ಮಾಡಿ ಮಾಡಿರಿ, ಅಡ್ಡಿಲ್ಲ ಅಡ್ಡಿಲ್ಲ.
ಬರ್ಲಾ, ಸಾಯಂಕಾಲ ಬರ್ತೀನಿ ನೋಡ್ರಿ.
ನಮಸ್ಕಾರ. ಓ ಬರ್ರಿ, ನಮಸ್ಕಾರ ರೀ, ನಮಸ್ಕಾರ.
ಆಯ್ತು ಆಯ್ತು. ಆಯ್ತಾ, ಕುರಿ ಹಳ್ಳಕ್ಕೆ ಬಿತ್ತ.
ಅಂತೂ ಗಿಂತೂ ಖಾಲಿ ಇತ್ತು ಕುಂತಿದ್ದೆ, ಯಾವನ ಖಾಲಿ ಸ್ವಭಾವ ಬಂದ ದುಡಿಕೆ ಹೆಚ್ಚು ಸಾಕು.
ಆಮ್ಯಾ ಏನ್ ಲೆಪ್ಪ ಅವನು ಖಾಲಿ ಕುಂತು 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 ಮುಕ್ಕಳೇನೋ ಬ್ಯಾನಾಗತ್ತ ನೋಡಿ ಅವನು.
ಹಾಂ
ಮುಕ್ಕಳೇಪ್ಪ ಹಿಂದ ಬೆನ್ನ ನಿಂದ್ರ ಹೊಲ್ತ್ಲೇಪ್ಪ, ನಂದು ಸಾಕಾಗ್ಬಿಟ್ಟತಿ.
ಏನ್ ಮಾಡೋದು ಹೇಳವ ನಾವು? ಎಂತ ಬಿಸಿಲಿನ್ಯಾಗ ಕುಂತು ಬಿಟ್ಟಿವಿ, ಬೆಂಕಿ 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 ಕುಂಡಿ ಉರಿಯಾಕತ್ತು ಬಿಟ್ಟಾವ ನೋಡಿ, ಏನ್ ಮಾಡಾಕಾಗವಲ್ಲ.
ಅಲ್ಲೇಪ್ಪ, ನಮಗ ಅಂತ ಒಂದು ಕೆಲಸ ಸಿಗೋಲ್ತು ನೋಡ್ಲ. ಅವನು ಯಾರ್ಯಾರಿಗೋ ಕೆಲ್ಸ ಸಿಗ್ತಾವಂತ, ನಮಗ ಕೆಲ್ಸ ಸಿಗೋಲ್ತು ನೋಡ್ಲ ಅವನ.
ಅದ್ ಹೆಂಗ್ ಸಿಗ್ತಾವ ನೀವು? ಹುಡುಕ್ಬೇಕು ನೋಡು. ಅವನು ಅವನು ಅವನು
ಅಂದ್ರ ನೀನ್ ದರಿದ್ರ ಇದ್ದಂಗ ದರಿದ್ರ ನನ್ ಮಗ, ಅದಕ್ಕ ನಿನ್ ಕೆಲ್ಸ ಸಿಗವಲ್ಲ.
ಏನ್ ದರಿದ್ರ ಬಿಡ್ಲಿ ಅಪ್ಪ, ಸಾಕಾಗ್ಬಿಡತಿ. ಅವನ ದೇವರು ಇಲ್ಲಿ ಎದ ಕುಟ್ಟಿಸ್ಯಾನ್ಲೆ ಭೂಮಿ ಮ್ಯಾಗ ನಮ್ಮನ.
ಅನುಭವ್ಸಕ
ಏನ
ಜೀವನ ಜೀವನ
ಜೀವನ.
ಜೀವನ ಅಂದ್ರೆ ಇದೆ ಅಲ್ಲ.
ಹಾ ಇದ್ನ ನೋಡ, ಗೊತ್ತಲ್ಲ ನಿನಗ, ಇದನ್ನ ನೋಡ್ಲಿ ಜೀವನ ಅಂದ್ರ.
ಹೌದ ಬಿಡ್ಲ. ಅಲ್ಲಿ ಒಬ್ಬ ನಾಣ ಬಂದ್ ನೋಡೋಣ ಕೊಡ್ಸೋ ಮಗ.
ಅಯ್ಯೋ, ನಾವ ಖಾಲಿ ಸುಳ ಮಕ್ಕಳು, ಮತ್ತ ಅದ್ರಾಗ ನಮ್ ಜೊತೆ
ಮತ್ತ
ಮತ್ತ ಅದ
ಒಬ್ಬ
ಇವ್ರು ಯಾರಪ್ಪ ಮೂರು ಮಂದಿ ಖಾಲಿ ಕುಂತ್ಬಿಟ್ರಲ್ಲ, ಕಲಸಿಲ್ಲ ಬಗಸಿಲ್ಲ, ಏನಿದು ಖಾಲಿ ಸುಳ ಮಕ್ಳು. ಯಾಕಪ್ಪ ಎಲ್ಲೇ ಕುಂತೀರಿ? ಬೋಗಸ್ ಮಾತಾಡೋದು ಬೇಡ. ಒಂದು ಫಸ್ಟ್ ಕ್ಲಾಸ್ ಜಾತ್ರೆಗೆ ಒಂದು ನಾಟಕ ಆಡಿಸ್ತೀನಿ, ಭಾರಿ ಫೇಮಸ್ ಆಗ್ಬಿಡ್ತೀರಿ ನೀವು.
ಹೌದಾ?
ಅದೇ ಅಂತ ನಾಟಕ ಅದ?
ಜಾತ್ರೆ ಒಳಗೆ ಐತಿ ಹೋಪ, ಭಾರಿ.
ಹೌದಾ?
ನಾನು ಮಾಸ್ತರ
ಮತ್ ಏನಾರ ಒಳ್ಳೆ ಕ್ಯಾರೆಕ್ಟರ್ ಕೊಡಿಸ್ತಿಲ್ಲ?
ಕೊಡಿಸ್ತೀನಿ ಬಾರು.
ನಾನಂತೂ ವಿಲನ.
ಏ ವಿಲನ್ಕ ಒಪ್ತಿದ್ಯೋ ನೀನು? ನಿನಗೆ ವಿಲನ್ನ ಕೊಡಿಸ್ತೀನಿ.
ಲೇ ಲೇ ವಿಲನ್ ಅಂತೀವ, ಕಾಮಿಡಿ ಕಾಣಂಗ ವಿಲನ್ ಮಾಡ್ತಾನ ಅಂತೀವ.
ಕಾಮಿಡಿ ಪೀಸ್ ಇದು.
ಏ
ವಿಲನ್ ಅಂತ ವಿಲನ್, ಮುಖ ನೋಡ್ಕೊ ಮುಖ.
ನೋಡಲ್ಲ, ನನಗೊಂದ ಕೊಟ್ಟು ನೋಡಲ್ಲ.
ಮೊದಲು ಹೋಗಿ ನಿಂದು ಕಣ್ಣುಡ್ಯಾಗ ಮುಸುಡಿ ನೋಡ್ಕೊ, ಆಮೇಲೆ ವಿಲನ್ ಆಗ. ವಿಲನ್ ಆಗತಂತೆ ವಿಲನ್, ತೊಗರಿ ತಿಪ್ಪಿದ್ದಂಗ ಅದ ನಾನು.
ಹಂಗ
ಬರ್ಲಿ, ಖಾಲಿ ಖಾಲಿ ಕುಂತ ಯಾಕೆ ಮಾತಾಡ್ತೀರಿ? ಒಂದು ನಾಟಕ ಆಡಿಸ್ತೀನಿ ಬರ್ರಿ, ಫಸ್ಟ್ ಕ್ಲಾಸ್ ಒಂದು.
ನಡ್ರಿ ನಡ್ರಿ.
ನೋಡಮ್ ನಡ್ರಿ, ನಿಂದರ
ಆಯ್ತು, ನಿಂದು ಆಗ್ಬಿಡು.
ಬಾ ನಡ್ರಿ ನಡ್ರಿ
ಆಗ್ಬಿಡ ಅವನವನ.
ಆಗೈತೆ.
ನಡ್ರಿ, ನಾಟಕ ಆಡಿಸ್ತಾರು.
ನಾವು ನಾಟಕ ಚಲೋ ಕಲಿಬೇಕಂದ್ರ ಗುರುಗಳದ್ ಹಿಡಿದು ನಮಸ್ಕಾರ ಮಾಡ್ಬೇಕು.
ಏನ್ ಹಿಡಿಬೇಕು?
ಕಾಲೇ.
ಅಲ್ಲ ಆಯ್ತು ಹಿಡ ನೋಡಿ.
ಹ್ಞೂ, ಬಾ ಬಾ ಬಾ.
ಏ ಹೌದೌದು
ಗುರುಗಳ, ನಿಮ್ದು ಕೊಡ್ರಿ.
ಹಾ ಏನ ಕಾಲ ತಗೋ.
ಅಲ್ಲಿ ಆಶೀರ್ವಾದ ತಗೊಂಡ್ ಬಂದಿರಿ, ಹಿಂಗ್ ಕೊಡ್ತೀರಲ್ಲ ನೀವು.
ಅಯ್ಯೋ ಎಲ್ಲಿ ಮಗನ ಏನು ಕಾಲ?
ಗುರು, ನನಗ ಹಿಂಗ್ ಮಾಡ್ರಿ.
ಹಾ ಸೋತಿಲ್ಲ ಮಗನ, ಹಾ ಸೋಲಿಲ್ಲಲೇ ಮಗನ.
ಹಾ ಹಂಗಲ್ಲ.
ಹಾ ಹಾ ಬರಪ್ಪ, ತಾಲೀಮ್ ಚಾಲೂ ಮಾಡಮ್ಮ.
ಏ ಇವ ಮಾಸ್ತರ್ ಲೇ.
ಬಂದೆ.
ಬುಳ್ಳೆ ಏ ಬುಳ್ಳೆ ಏ ಬುಳ್ಳೆ ಓಲ್ಬಿಳೆ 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 ಓಲ್ಬಿಳೆ. ನಂದಿಲ್ಲ ಏನಿಲ್ಲ. ಇವ ಮಾಸ್ತರ್ ಲೇ. ಏ ಇವ ಲೇ ವಾ.
ಅಲ್ಯಾಕೆ ಹೋಗಿ ಬಿದ್ದಿರ್ಲಿ, ಸತ್ತಿರ್ಲಿ, ಬರ್ರಿ.
ಹಾ ಅದ ಚಲೋ ಮಾಡ್ರಿ.
ಹಾ, ಚಲೋ ಮಾಡ್ತೀವಿ. ಹಾ, ನಾ ನಾ ಹೇಳ್ದಂಗೆ ಹೇಳ್ತೀರಿಲ್ಲ?
ಮಾಡ್ತಾರ.
ಹಾ ಹಾ ಹೇಳ್ರಿ.
ಹಾ, ನಾ ನಂದು ಹೇಳ್ತೀನಿ, ನಾ ಹೇಳ್ದಂಗೆ ಹೇಳ್ತೀರಾ?
ಹಾ ಹೇಳ್ರಿ ಹೇಳ್ರಿ.
ಹಾ ಹೇಳ್ತೇವ್ರಿ.
ದೇವಿ ಪುರೇ ಶಾರದೆ ವರದೆ.
ದೇವಿಗೆ ಏ ದೇವಿ ಪೂರಿ ಇಡ್ತಾರಂತ.
ದೇವಿ ಪೂರೆ ಪೂರೆ
ಪುರಿ ಚಟ್ನಿ
ಏ ಹಂಗಲ್ಲೋ,
ಛೇ,
ಹಾ ರೀ,
ದೇವಿ ಪುರೇ ಬಂದು ಹೊಡಿತಿ ನೋಡ ಮತ್ತ.
ಅದನ್ನ ಸರಿಯಾಗಿ ಹೇಳಪ್ಪ.
ದೇವಿ ಪೂರಿ ಆಗಿರಿ ಅನ್ನಕತ್ತೀರಿ ಅಲ್ಲ.
ಸರಿಯಾಗಿ ಹೇಳ್ರಲ್ಲ.
ದೇವಿ ಪುರೇ ಶಾರದೆ.
ದೇವಿ ಪೂರೇ ಶಾರದೆ,
ದೇವಿ ಪುರೇ ಶಾರದೆ.
ಏನು ಮಾರ್ರೆ, ಹುಡುಗರು ಮಾಡ್ದಾಗ ಮಾಡಿದ್ರ. ನಾ ಹೇಳ್ದಂಗೆ ನೀ ಹೇಳ್ದಂಗೆ ತೊಂಬರಿ ಒಂದು ಬಡ್ಗಿನ ಹಾಕಿ ನಾನು ಸಿದ್ಧ ಕರೀರಿ. ಹೇಳ್ದಂಗೆ ಹೇಳ್ರಿ ಈಗ ಕರೆಕ್ಟಾಗಿ. ದೇವಿ ಪುರೇ ಶಾರದೆ.
ದೇವಿ ಪೂರೇ ಶಾರದೆ,
ಆ ಹಿಂಗ ಸಂಗೀತ ಸಾಹಿತ್ಯ
ಹಾ
ಸಂಗೀತ ಸಾಹಿತ್ಯ
ಸಂಗೀತ ಸಾಹಿತ್ಯ
ಕಲಾ ಪ್ರಮೋದೆ
ಕಲಾಪ ಬೋಲೆ
ಕಲಾಪ
ದೇವಿ ಪುರೇ ಶಾರದೆ.
ಅದೇವಿ ಪೂರೇ ಶಾರದೆ.
ಪುರೇ ಶಾರದೆ.
ಹಾ, ಮುಗೀತು, ನಂದು ಎರಡು ಮುಗೀತು. ಆ ಈಗ ತಾಲೀಮ್ ಸ್ಟಾರ್ಟ್ ಮಾಡಮ.
ಹಾ ಆಯ್ತಾಳ್ರಿ, ಮಾಡಮ್ ಮಾಡಮ್.
ಹಾ
ಜಗತ್ತೇ ಅನ್ಯಾಯದ ಬಲದಿಂದ ಸಾಗುತ್ತಿರುವಾಗ
ಜಗತ್ತಿನ ನ್ಯಾಯದಿಂದ ಬಲ್ಲ ಸಾಗುತ್ತಿರುವಾಗ
ನಾನು ಏಕೆ ಸತ್ಯದಿಂದ ನುಡಿಯಬೇಕು?
ನಾ ಯಾಕೆ ಸತ್ಯನಪ್ಪ?
ಸತ್ಯನಲ್ಲ, ಸತ್ಯದಿಂದ.
ಸತ್ಯದಿಂದ
ಹ್ಞೂ, ಸುರತ್ತಿಗೆ ಹೇಳಂತಡಗ
ಹೇ, ಏನ್ ಮಾಸ್ತರ್ ನೀನು? ನಾನು ಒಬ್ಬ ನಾನು ಹೀರೋಯಿನಿ ಪೌರಣಿ ಯಾರು ಇಲ್ಲ ನಿನಗೆ
ಬರ್ತಾಳೆ ಅಪ್ಪ, ಬರ್ತಾಳ.
ಗೊತ್ತಾರ? ಹೇ, ಇವನು ಯಾಕೆ ಹಿಂಗೆ ಬರಾಕತ್ತಾನ ಇವನು?
ಏ ಬೆಕ್ಕಿನ ನಡಿಗೆ ಹೇಳಿ, ಅದು ನಿನಗೆ ಗೊತ್ತಾಗಲ್ಲ.
ಏ ಇಲ್ಲ ಇಲ್ಲ, ನನಗೆ ಹೀರೋಯಿನ್ ಬಂದ್ರೆ ಮಾಡೋದು, ಇಲ್ಲ ಅಂದ್ರೆ ನಾನು ಮಾಡೋದೇ ಇಲ್ಲ. ನೀನು ನಾಟಕ ಬೇಡ, ನೀನು ಬೇಡ.
ಏ ಭದ್ರೇಗೌಡ, ಈ ಬರೀ ಕೆಲಸ ಬಿಡು. ನಿನ್ನ ಸೀನು ಇನ್ನ ನಾಲ್ಕನೇ ಭಾಗಕ್ಕೈತಿ.
ಅದೇನು ಮಾಡಿದ್ದಿ? ನಾನು ನಿನ್ನ ಏನು ಮಾಡಲ್ಲ.
ಏ ಭದ್ರೇಗೌಡ, ನನ್ನ ಹೀರೋಣಿ ಮೇಲೆ ಅತ್ಯಾಚಾರವೇ?
ಏ ಪಿ ಟಿ ಮಾಸ್ತರ, ನೀ ಹಿಂದ ಮುಂದೆ ಮ್ಯೂಸಿಕ್ ಮಾಡೋ ಬೇಡ.
ನಾನೇನು ಮಾಡಿದ್ದು? ನಾನೇ ನಾಟಕ ಬೇಡ ಅಂತ ಬಿಟ್ಟು ಹೋಗ್ತಾ ಇದ್ದೆ.
ಹಾ,
ಈ ನಿನ್ನ ಹೀರೋಯಿನ್ ನನ್ನ ತರಳು ಮತ್ತೆ ಕರ್ಕೊಂಬಂದ್ಲು ಗೊತ್ತಾ?
ಓ ಸಹಿಸಲಾರೆ ಸಹಿಸಲಾರೆ ಇಂಥ ಮಾತು, ನನ್ನ ಹೀರೋಯಿನ್ ಇಂಥ ಮಾತು ಹೇಳೋದಿಲ್ಲ.
ಹೇಳೋದಲ್ಲ, ಹೇಳಬೇಕಾದ್ರೆ ನಿನ್ನ ಹೀರೋಯಿನ್ ಕೇಳು. ಹೇಳ ಹೇಳ, ನೀನೇ ಕರ್ಕೊಂಬಂದಿರ್ತಾಳೆ.
ಹಾಂ, ಇದ ಬರೋಬ್ರಿ, ಮಾಡ್ರಿ ಮಾಡ್ರಿ.
ಅಬಾ ಬಾ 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 ಬಾ, ತಾನೇ ಮಗಲ ಭಾರಿ ನಡ್ಯಾಕ ಗೊತ್ತೈತಲ್ಲ. ಮಸ್ತ್ ಮಾಡ್ತಾರ ನಾಟಕ. ಏ ಪೇಮೆಂಟಿಗೆ ಮಸ್ತಾರ ಬಂತೇಳಿ ಭಾರಿ ಮಾಡ್ತಿರಲ್ಲ, ಚಂದ ಮಾಡ್ತಿರಲ್ಲ, ವೆರಿ ಗುಡ್, ಹಿಂಗೆ ಮಾಡ್ರಿ.
ಇವ ಇರ್ಲಿ, ನಮ್ಗ ಬ್ಯಾಂಡ್ ಬಿಟ್ರು ನಾವೆಂತ ಕಲಾವಿದ್ರು ನಮ್ಗೆ ಗೊತ್ತಿಲ್ಲನ?
ನಾಟಕ ಮತ್ತೆ ಹೆಂಗೆ ಮಾಡ್ತಾರೆ ಇವ್ರು?
ಏ ಚಲೋ ಮಾಡ್ತಾರೆ, ಚಲೋ ಮಾಡ್ತಾರೆ, ಏ ಚಲೋ ಮಾಡ್ತಾರೆ.
ಮಸ್ತ್ ಮಾಡ್ತಾರ ನೋಡು. ಅವ್ರು ನಾಟಕ ಮಾಡೋದು ನಾಲ್ಕು ಮಂದಿ ಗೊತ್ತಾಗಲಿ, ನಾವು ನಾಟಕ ಮಾಡೋದು ನಾಲ್ಕು ಮಂದಿ ಗೊತ್ತಾಗಬಾರ್ದು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಜನ ಹತ್ರಪ್ಪ ಊರು ಮಂದ್ಯಾರ. ಮತ್ತೆ ರೊಕ್ಕದ ಏನ್ರ ಹೇಳಿದ ನೀವ್ರಿಗೆ?
ರೊಕ್ಕದ್ದೇನು ಹೇಳಿಲ್ರಿ, ನೀವು ಹೇಳ್ರಿ, ನೀವೇ ಹೇಳ್ರಿ.
ಹೇಳ ನನಗೆ ಅಂಜಿಕೆ ಬರಕುಂತೈತಿ ಹೇಳ್ತಾ. ಹಾಂ ನೋಡ್ರಪ್ಪ, ಎಲ್ಲರೂ ನಾಟಕ ಭಾರಿ ಮಾಡಿದ್ರಿ ನೀವು, ಮಸ್ತ್ ಮಾಡಕುಂತೀರಿ. ವಿಲನ್ ಪಾತ್ರ, ಹೀರೋಯಿನ್ ಪಾತ್ರ, ಆಮೇಲೆ ನಿಂದು ಹೀರೋ ಪಾತ್ರನಪ್ಪ ಭಾರಿ ಹಾಕ ನೋಡಿ
ಹೆಂಗ ಅನ್ಸಾಕತೈತ್ರಿ
ಏ ಚಲೋ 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 ಮಾಡ್ಯಾರ, ಏ ಭಾರಿ ಅದಲ್ರಿ.
ಮೂಕ್ ಪಿಕ್ಚರ್ದಾಗಿವ ಭಾರಿ ಹಾಕ ನೀವು. ರೊಕ್ಕ ಕೊಡ್ಬೇಕು ಎಲ್ಲರೂ ನೀವು.
ರೊಕ್ಕ?
ಹೇಳ್ತ ನೋಡಿ ಕೇಳಿ, ಏನು ದೊಡ್ಡ ಸೀರಿಯಸ್ ಹಾಕೋಬೇಡ್ರಿ.
ಹ್ಮ್,
ನೀನು ಮೂರು ಸಾವಿರ ರೂಪಾಯಿ,
ಮೂರ್ ಸಾವಿರ ರೂಪಾಯ?
ನೀನು ಎರಡು ಸಾವಿರ ರೂಪಾಯಿ,
ಎರಡ್ ಸಾವಿರ ರೂಪಾಯ?
ನೀನು ಐದು ಸಾವಿರ ರೂಪಾಯಿ.
ಐದು ಸಾವಿರ?
ಹಾಂ ಕೊಡ್ರಪ್ಪ ಒಬ್ರೊಬ್ರ.
ಹಾ, ಈ ನನ್ನ ಮಕ್ಕಳು ಊರಿಗೆ ಮಿಕ್ಕ್ಯಾರ, ಇವ್ರು ನಮಗ ಹಾಪಿಡಕತ್ತಾರ.
ಹೌದಲೇ? ಹಾ ಕರೆಕ್ಟ್,
ನಾವ ಅವ್ರಿಗೆ ಹಾಪಿಟ್ಬಿಟ್ರ ಹಾ ಲೇ ನನ್ನ ಮಕ್ಕಳ, ನಿಮಗ ಪೊಲೀಸ್ ಕೊಟ್ಬಿಡ್ತೀವಿ.
ಹಾ ಕರೆಕ್ಟ್ ಕರೆಕ್ಟ್. ಪೊಲೀಸ್ ಸ್ಟೇಷನ್ ಕೊಡ್ತೀವಿ.
ಹಾ ಹಾ.